ಅಂತಂದ್ರೆ ಈ ಸ್ಮಶಾನದಲ್ಲಿ ನಾವು ಮೂರಡಿ ಆರಡಿ ಜಾಗ ತಗೊಂತೀವಲ್ಲ, ಅದಕ್ಕೆ ಏನಿಲ್ಲ ಅಂದ್ರೂ ಅರವತ್ತರಿಂದ ಒಂದು ಲಕ್ಷ ಖರ್ಚಾಗುತ್ತೆ. ಗೋರಿ ಕ್ವೀನ್ ಎಲಿಜಬೆತ್ಗಳು ಮೇಲಿಂದ ಉದುರಿರ್ತಾರಲ್ಲ, ಅವ್ರುಗಳಿಗೆ ಕೊಡಕ್ಕೆ ಈ ಊರುಗಳು ಮಗೆ ಶಾಂತಿ ಕೊಡ್ಸೋದ್ ಕಾರ್ಯ ಮಾತಾಡ್ಬೇಕಾ ನೀವು? ಇಲ್ಲಿ ಪಕ್ಕದಲ್ಲಿ ಕುತ್ಕೊಂಡು ಅಯ್ಯೋ ಒಳಗೆ ಹೋಗ್ಬಿಡುತ್ತೆ, ಆಸ್ತಿ ಹೋಗ್ಬಿಡುತ್ತೆ. ಗುರು ಹೋದ್ರೆ ಹೋಗ್ಲಿ ಬಿಡು. ನಿಮ್ಮಲ್ಲಿ ಯಾರ್ದಾರು ಈ ತರ ಸಮಸ್ಯೆ ಆಗಿದ್ರೆ ದಯವಿಟ್ಟು ಬಿಟ್ಕೊಟ್ಬಿಡಿ ಅವ್ರಿಗೆ. ಹೋಗ್ತಾ ಇರೋ ಆಚೆ ಅಂತಾಳಂತೆ. ತನ್ನ ಮಗನ್ ಮದ್ವೆ ಮಾಡ್ಕೊಂಡ್ ಕರ್ಕೊಂಬಂದಿರ್ತಾಳೆ, ಎರಡು ಮಕ್ಳೈತಂತೆ. ಮಾಡ್ತಾ ಇರ್ತೀರಲ್ಲ, ಎಲ್ಲ ಮಗ್ಳಿಗ್ ಹೋಗ್ಬೇಕು, ಮಗ್ಳಿಗ್ ಉದ್ಧಾರ ಮಾಡೋಣ ಅಂತ. ಯಾಕೆ ಮಗ ನಿಮ್ಗಳಿಗೆ ಆಸೆ ಜಾಸ್ತಿ ಅಲ್ಲ? ನೀವೇನಾದ್ರು ಸಂಪಾದನೆ ಮಾಡಿದೀರಾ, ಎಲ್ಲ ನೆಟ್ಟುಬಿಟ್ಟು ಏನಾದ್ರು ಸಂಪಾದನೆ ಮಾಡ್ಬಿಟ್ಟು ಕೊಡ್ತಾ ಇದ್ದೀರಾ? ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಒಂದು ಸೆನ್ಸಿಬಲ್ ಟಾಪಿಕ್ನ ಇವತ್ತು ಮಾತಾಡ್ಬೇಕು ಅಂತ. ಯಾಕೆಂದ್ರೆ ತುಂಬಾ ಜನಕ್ಕೆ ಆಶ್ಚರ್ಯ ಇರ್ಬೋದು, ಯಾಕೆ ಈ ಒಂದು ವಿಷಯನ ಇವಳು ಇನ್ನೂ ಮಾತಾಡಿಲ್ಲ ಅಂದ್ಬಿಟ್ಟು. ಸೊ ನಾನು ಈ ವಿಷಯನ ಮಾತಾಡೋದಿಕ್ಕೆ ತುಂಬಾ ಏಜ್ ಆಗಿರ್ಬೇಕು, ತುಂಬಾ ದೊಡ್ಡೋಳಾಗಿರ್ಬೇಕು ಅಂತ ಏನಿಲ್ಲ. ಎಕ್ಸ್ಪೀರಿಯನ್ಸ್ ಮ್ಯಾಟರ್ಸ್ ಅಲ್ವಾ? ಸೊ ಏನ್ ಇವತ್ತಿನ ವಿಷಯ ಏನಾಗಿರುತ್ತೆ ಅಂತಂದ್ರೆ, ಮೊದಲನೇದು ಆಸ್ತಿ. ಕಿವಿ, ಕಣ್ಣು, ತಲೆ, ಮನ್ಸು ಎಲ್ಲನೂ ನೆಟ್ಟಗಾಗ್ಬಿಡುತ್ತೆ ಆಸ್ತಿ, ದುಡ್ಡು ಅಂತ ವಿಚಾರ ಬಂದಾಗ. ಇನ್ನೊಂದೇನಪ್ಪಾ ಅಂತಂದ್ರೆ, ಹೆಣ್ಮಕ್ಳು ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದಾಗ ಮದ್ವೆ ಆದ್ಮೇಲೆ ಎಲ್ಲಿಗೆ ಹೋಗ್ಬೇಕು? ಯಾಕೆ ಅಂತಂದ್ರೆ, ನಿನ್ನೆ ಒಂದು ಕಮೆಂಟ್ ನೋಡಿದೆ ಒಬ್ರು ಚಾನಲಲ್ಲಿ, ಅವ್ರು ನನ್ನ ಫ್ರೆಂಡು, ಅವ್ರ ಹೆಸರು ನಾನು ರಿವೀಲ್ ಮಾಡಲ್ಲ, ಅವ್ರ ಚಾನಲ್ ಹೆಸರು ಹೇಳಲ್ಲ, ಆಯ್ತಾ, ಹಾಗೆ ಹೇಳ್ತೀನಿ. ಅವರಿಗೆ ಒಂದು ಕಮೆಂಟ್ ಬಂದಿತ್ತು. ಸೊ ನಾನು ಅದಕ್ಕೆ ರಿಪ್ಲೈ ಮಾಡಿದೆ. ಅವ್ರಿಗೆ ನಾನು ಹೇಳಿದೆ, ನಾಳೆ ಈ ವಿಷಯವಾಗಿ ನಾನು ಒಂದು ವಿಡಿಯೋ ಮಾಡಲೇಬೇಕು, ಇಷ್ಟು ದಿವಸದಿಂದ ನಾನು ಈ ಒಂದು ಟಾಪಿಕ್ನ ಹೇಳೇ ಇರಲಿಲ್ಲ ಅಂತ ಅಂದ್ಬಿಟ್ಟು. ಏನಪ್ಪ ಅದು ಅಂತಂದರೆ, ಒಂದು ಸಣ್ಣ ಸೆಂಟೆನ್ಸಲ್ಲೇ ಹೇಳ್ಬಿಡ್ತೀನಿ. ಯಾಕೆ ಕೆಲವೊಬ್ಬರು ಮೈಂಡ್ ಸೆಟ್ಟಲ್ಲಿ ಇನ್ ಕೇಸ್ ಏನಾದರೂ ಹಸ್ಬೆಂಡ್ ಡೆತ್ ಆದರೆ ಅಪ್ಪ ಅಮ್ಮನ ಮನೆಗೆ ಬರ್ತಾರೆ, ಇಲ್ಲ ಏನೇ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಆದ್ರೂ ಅಪ್ಪ ಅಮ್ಮನ ಆಸರೆ ಬಯಸ್ತಾರೆ, ಅಪ್ಪ ಅಮ್ಮಂಗೆ ಹೇಳ್ತಾರೆ, ಕೇಳ್ತಾರೆ, ಮಾಡ್ತಾರೆ ಎಲ್ಲಾನು ಅಲ್ವಾ? ಯಾಕೆ ಕೆಲವೊಂದ್ಸಲಿ ಯಾಕೆ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗ್ತೀರಾ, ಯಾಕೆ ಅವ್ರಿಗೆ ಹೊರೆ ಹಾಕ್ತೀರಾ ಅಂತೆಲ್ಲ ಕೆಲವೊಬ್ರು ಕಮೆಂಟ್ಸ್ ಮಾಡ್ಬಿಡ್ತಾರೆ. Not only in social media, but ವೈಯಕ್ತಿಕವಾಗಿ ಅಕ್ಕಪಕ್ಕ ಆಗಿರ್ಬೋದು, ಎಲ್ಲರೂ ಹಿಂಗ್ ಮಾಡ್ತಾರೆ. ಯಾಕೆ ಮತ್ತೆ ಅಪ್ಪ ಅಮ್ಮನ ಮನೆಗೆ ಹೋಗ್ದಿರಾ ಎಲ್ಲಿ ಹೋಗ್ಬೇಕು? ಕೆರೆ ಬಾವಿಗೆ ಹೋಗ್ಬಿಟ್ಟು ಸಾಯ್ಬೇಕಾ ನಿಮ್ ಪ್ರಕಾರ? ಕೆಲವ್ರಿಗೆ ಹೇಳ್ತಾ ಇದ್ದೀನಿ, ಕಷ್ಟ ಅಂತ ಬಂದಾಗ ಎಲ್ಲಿ ಹೋಗ್ತಾರೆ ಅಲ್ವಾ? ಇವಾಗ ಹಸ್ಬೆಂಡ್ ಇಲ್ಲ ಅಂತ ಅಂದಾಗ ಏನ್ ಮಾಡ್ಬೇಕು? ನಾನು ಕ್ವಶನ್ ಮಾರ್ಕಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ ಕೆಲವರೊಬ್ರಿಗೆ, ಆಯ್ತಾ? ನಂಗೂ ಸುಮಾರು ಜನ ಹೇಳಿರೋದು ಉಂಟು, ಯಾಕಿರ್ತೀಯಾ ಯಾಕಿರ್ತೀಯಾ, ಅಮ್ಮ ಇಲ್ಲ ಅಂದಿದ್ದಿದ್ರೆ, ಸಾರಿ ಅಮ್ಮ ಇದ್ದಿದ್ದಿದ್ರೆ ನಾನು ಅಲ್ಲಿರ್ತಿದ್ದೆ ಅಲ್ವಾ? ನಿಮ್ಗಳಿಗೆ ಏನು ಉರಿತಾ ಇದೆ ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ನಾನು ನಮ್ಮಪ್ಪನ ಮನೇಲಿದ್ರೆ, ನಮ್ಮಪ್ಪನ್ ನೋಡ್ಕೊಂಡು ನಾನಿದ್ರೆ ನಿಮ್ಗಳಿಗೇನು ಉರಿ? ಆ ಹುಡುಗಿಗೂ ಹಂಗೆ ಕೇಳೋರೆ, ಯಾಕಮ್ಮ ನಿಮ್ಮ ಅಪ್ಪ ಅವರು ಹಸ್ಬೆಂಡ್ ಹೋಗಿ ಒಂದ್ ವರ್ಷ ಹತ್ತತ್ರ ಆಗ್ತಿದೆ, ಯಾಕೆ ನೀನ್ ನಿಮ್ಮ ಅಪ್ಪನ ಮನೇಲಿ ಇದೆಯಾ, ಯಾಕೆ ಅವ್ರು ಹೊರೆ ಆಗ್ತಿದ್ಯಾ? ಅಲ್ಲ ಗುರು, ಇಲ್ಲಿ ನಮ್ಮಪ್ಪ ಅಮ್ಮನೇ ಹೇಳಲ್ಲ, ನಮ್ ಕೈಲಿ ಆಗಲ್ಲ ನಿಮ್ಮನ್ ಸಾಕಕ್ಕೆ, ಇಲ್ಲ ನಮ್ಗೆ ಆಗಲ್ಲ ಹಂಗೆ ಹಿಂಗೆ ಅಂತ ಅವರೇ ಹೇಳಲ್ಲ. ಇನ್ಫ್ಯಾಕ್ಟ್ ಎಲ್ಲಾದ್ರೂ ಹೇಳಿದೀವ ಹೇಳಿ? ಸುಮ್ಮನೆ ಏನೇನೋ ಮಾತಾಡ್ತಿರಲ್ಲ ನೋವ್ಸಕ್ಕೆ. ನಾವೇನ್ ಸಿಚುಯೇಷನ್ ಫೇಸ್ ಮಾಡ್ತಿರ್ತೀವಿ ಅಂತ ನಿಮಗೂ ಬಂದ್ರೆ ಮಾತ್ರನೇ ಗೊತ್ತಾಗುತ್ತೆ ಅಲ್ವಾ? ಇದಾಯ್ತು, ಇದಿಡಿ ಆಯ್ತು. ಇನ್ನೂ ಒಂದು ಆಸ್ತಿ ವಿಚಾರಕ್ಕೆ ಬರ್ತೀನಿ ಈಗ. ಆ ಹುಡುಗಿಗಾಗಿರೋ ಅಂಥದ್ದು ಮತ್ತೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಒಂದು ವಿಡಿಯೋ ವೈರಲ್ ಆದ್ಮೇಲೆ ಸುಮಾರು ಕಮೆಂಟ್ಸ್ ಬಂತು ಬಿಡಿ, ಏನು ಒಂದು ಮುನ್ನೂರು ನಾನ್ನೂರು ಕಮೆಂಟ್ಸ್ ಬಂತು ನನ್ಗೆ. ಅದರಲ್ಲಿ ಎಲ್ಲ ಹೆಣ್ಮಕ್ಳೇನೆ. ನೀ ಅಂದರೆ ಪರ್ಸ್ನಲಾಗೂ ಬಂತು ನನಗೆ. ಪರ್ಸ್ನಲಾಗಿ ಬಂದಿರೋದೇ ಮುನ್ನೂರು ನಾನ್ನೂರು, ಕಮೆಂಟ್ಸ್ಗಳೇ ಸಾವಿರಾರು ಗಟ್ಟಲೆ ಬಂದಿದೆ. ನಮ್ಮ ನನ್ನ ಗಂಡ ಹೋದ್ಮೇಲೆ ನಮಗೆ ಆಸ್ತಿ ಕೊಟ್ಟಿಲ್ಲ, ಮನೆಯಿಂದ ಆಚೆ ಹಾಕವ್ರೆ, ಏನು ಕೊಡಲ್ಲ ಅಂತವ್ರೆ, ನಾವು ಲೀಗಲಾಗಿ ಫೈಟ್ ಮಾಡ್ತೀವಿ, ಹಂಗೆ ಹಿಂಗೆ. ವಾ, ಎಷ್ಟೆಷ್ಟು ಕಮೆಂಟ್ಸ್ಗಳು ಗೊತ್ತಾ ನನಗೆ. ಇದ್ದಾಗ್ಲೂ ಆಟ ಆಡ್ಸಿದ್ದಾರೆ, ನನ್ನ ಗಂಡ ಇದ್ದಾಗ್ಲೂ ನಮ್ಮನ್ನ ಆಟ ಆಡ್ಸಿದ್ದಾರೆ, ಹೋದಾಗ ಇನ್ನೂ ವಿಚಿತ್ರ ಅಂತ. ಅಲ್ಲ, ನಿಮ್ ಆ ದುಡ್ಡು ಆಸ್ತಿ ಅಂತ ಬಂದಾಗ ಏನಕ್ಕೆ ಜನಗಳು ಹಿಂಗ್ ಚೇಂಜ್ ಆಗ್ತಾರೆ? ಈ ಸಾಯ್ತಾ ಇದ್ರೂನು ಎದೆ ಮೇಲೆ ದುಡ್ಡು ಹಾಕೊಂಡು ಸತ್ತೋಗ್ಬಿಡ್ತಾರೆ ಕೆಲವರು. ಅವ್ರಿಗೆ ಕೊಡೋದೆಲ್ಲ ಕೊಟ್ಟಿದ್ರೂನು ಇನ್ನೂ ಬೇಕು ಬೇಕು ಅಂತಾರೆ. ಯಾರು ಗೊತ್ತಾ ನನ್ನ ಪ್ರಕಾರ ಆಸ್ತಿ ಆಸ್ತಿ ಅನ್ನೋದು ಈ ತುಂಬಾ ಜಾಸ್ತಿ ಶ್ರೀಮಂತರಾಗಿರ್ತಾರಲ್ಲ ಅವ್ರದ್ದೇನಿಲ್ಲ ಪ್ರಾಬ್ಲಮ್ಮು, ಆಯ್ತಾ? ಅವ್ರು ಇನ್ವೆಸ್ಟ್ ಮಾಡ್ತಾರೆ, ತಿಂತಾರೆ, ಉಣ್ತಾರೆ, ಮಲ್ಕೊಂತಾರೆ. ತುಂಬಾ ಪೂರ್ ಆಗಿರ್ತಾರಲ್ಲ ಅವ್ರದ್ದು ಏನಿಲ್ಲ ಪ್ರಾಬ್ಲಮ್ಮು.
ಈ ಮಿಡಲ್ ಕ್ಲಾಸ್ ಅವ್ರದ್ದು ಒಂದಿಷ್ಟಿಷ್ಟು ಇರ್ಬೋದು, ಬಟ್ ತುಂಬಾ ಕಂಜೂಸ್ಗಳಾಗಿರ್ತಾರೆ ನೋಡಿ. ಏನು ತಿನ್ನಲ್ಲ, ಕಣ್ಣಿಗೆ ಬೇಕಾಗಿದ್ದು ತಗೊಳಲ್ಲ, ಕಣ್ಣಿಗೆ ಬೇಕಾಗಿದ್ದು ತಿನ್ನಲ್ಲ, ಎಲ್ಲ ಕುಡಿಟಿ ಕುಡಿಟಿ ನೋಡಿದ್ರೆ ಯಾರಿಗೂ ಹೇಳಿರಲ್ಲ ಅವರು. ಲಾಸ್ಟ್ ಗೊತ್ತಾಗುತ್ತೆ ಅವನ ಹತ್ರ ಒಂದ್ ನಾಲ್ಕು ಬಂಗ್ಲೆ ಇತ್ತು, ನಾಲ್ಕು ಸೈಟ್ ಇತ್ತು, ನಾಲ್ಕು ಅದಿತ್ತು ಇದಿತ್ತು ಅಂತ. ಈ ಕಂಜೂಸ್ ನನ್ನ ಮಕ್ಳಿಗೆ ಆಸೆ ಜಾಸ್ತಿ. ಬೇಕಾದ್ರೆ ಅಬ್ಸರ್ವ್ ಮಾಡಿ, ಅವ್ರಿಗೆಲ್ಲೂ ಶೋ ಆಫ್ ಮಾಡಲ್ಲ. ಕಂಜೂಸ್ಗಳು ಅವ್ರ ಹತ್ರ ತುಂಬಾ ದುಡ್ಡಿರುತ್ತೆ, ಬಟ್ ಎಲ್ಲೂ ಶೋ ಆಫ್ ಮಾಡಲ್ಲ, ಒಡವೆಗಳು ಹಾಕಲ್ಲ, ಒಂದ್ ಒಳ್ಳೆ ಬಟ್ಟೆ ಹಾಕಲ್ಲ, ಒಂದ್ ಒಳ್ಳೆ ತಿನ್ನಲ್ಲ. ಎಲ್ಲಾರ ಹತ್ರನೂ ನಮ್ಗೇನು ಇಲ್ಲ ಅಂತ ಹೇಳ್ಕೊಂತಾರೆ, ಬಟ್ ಅವ್ರ ಹತ್ರನೇ ಇರುತ್ತೆ. ಅವ್ರು ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ಕೊಳಕ್ ನೋಡ್ತಾರೆ. ಆ ಥರ ಕುಡಿಕಿ ಕುಡಿಕಿ ಏನ್ ಮಾಡ್ತಾರೆ ಅಂತ ನನ್ಗೆ ಗೊತ್ತೇ ಇಲ್ಲ ನಿಜವಾಗ್ಲೂ. ಲಾಸ್ಟಿಗೆ ಅವರೇ ಸತ್ತೋಗ್ಬಿಡ್ತಾರೆ, ಆಯ್ತಾ? ಇದು ಒಂದ್ ವಿಚಾರ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಗಂಡ ಇರೋವಾಗ ಎಲ್ಲ ಸರಿ ಇರುತ್ತೆ, ಆ ಯಾರು ಏನು ಮಾತಾಡಲ್ಲ, ಹೆಂಡತಿ ಮಕ್ಳಿಗಾಗಿರ್ಬೋದು ಅವನ್ಗಾಗಿರ್ಬೋದು ಏನು ಮಾತಾಡಲ್ಲ. ಆಮೇಲೆ ಇದೆಲ್ಲ ನಂದೇ ಹೇಳ್ತಾ ಇದ್ದೀನಿ ಅಂತ ನೀವು ಅನ್ಕೊಂಬೇಡಿ, ಆಯ್ತಾ? ಸೊ ಇನ್ ಜನರಲ್ ಆಗಿ ನಾನು ಹೇಳ್ತಿರೋದು, ನನಗೆ ಬಂದಿರೋ ಕಮೆಂಟ್ಸ್ಗಳು ಎಲ್ಲ ಆಧಾರ ಮಾಡ್ಕೊಂಡು ಏನಕ್ಕೆ ಹಿಂಗ್ ಮಾಡ್ತೀರಾ ಹೆಣ್ಮಕ್ಳಿಗೆ, ಅಯ್ಯೋ ಅನ್ಸಿ ಏನಕ್ಕೆ ಸಾಯಿಸ್ತೀರಾ ಅಂತ ಹಿಂಗ್ ಹೇಳ್ತಾ ಇದ್ದೀನಿ. ಕೆಲವ್ರು ನೋಡ್ತಾ ಇರ್ತೀರಾ ವಯಸ್ಸಾಗಿರೋರು, ಮತ್ತೆ ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾ ತರದವರು ಇರ್ತಾರೆ, ಸೊಸೆದಿರು ಮಗಳು ಎಲ್ಲ ಇರ್ತಾರೆ, ಆಯ್ತಾ? ಆಟೋಮೆಟಿಕ್ಕು ಅಲ್ಲಿ ಗಂಡ ಹೋಗಿದ ತಕ್ಷಣ ತಗೋ ರಿಲೇಟಿವ್ಸು, ಗಂಡನ ಮನೆ ಕಡೆ ರಿಲೇಟಿವ್ಸ್ಗೆಲ್ಲ ದಗ ದಗ ಅಂತ ಸ್ಟಾರ್ಟ್ ಆಗ್ಬಿಡುತ್ತೆ. ಇನ್ ಕೇಸ್ ಏನಾದ್ರು ಆಸ್ತಿ ಏನಾದ್ರು ಅವನ ಹೆಸರಲ್ಲಿ ಇದ್ಬಿಟ್ರೆ ಮುಗೀತು ಕತೆ ಅಲ್ಲಿಗೆ. ಓ ಇವಳಿಗೆ ಹೋಗ್ಬಿಡುತ್ತೆ, ಹಂಗ್ ಹೋಗ್ಬಿಡುತ್ತೆ, ಹಿಂಗ್ ಹೋಗ್ಬಿಡುತ್ತೆ, ಅದೆಲ್ಲ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮ್ಗೆ ನಿಜವಾಗ್ಲೂನು? ಆಯ್ತಾ? ನಿಮ್ಮಂತ ನಾಯಿಗಳು ಇರ್ತೀರಲ್ಲ, ಅವು ಅವರು ಹೋಗಿರ್ತಾರೆ ಅಲ್ಲಿ, ಅವ್ರಿಗೆ ಶಾಂತಿ ಕೊಡ್ಸೋದ್ ಕಾರ್ಯ ಮಾತಾಡ್ಬೇಕಾ ನೀವು? ಇಲ್ಲಿ ಪಕ್ಕದಲ್ಲಿ ಕುತ್ಕೊಂಡು ಅಯ್ಯೋ ಅವಳಿಗೆ ಹೋಗ್ಬಿಡುತ್ತೆ, ಆಸ್ತಿ ಹೋಗ್ಬಿಡುತ್ತೆ. ಗುರು ಹೋದ್ರೆ ಹೋಗ್ಲಿ ಬಿಡು, ನಿನ್ನ ಮನೇದೇನಾದ್ರು ತಂದು ಕೊಡ್ತಾ ಇದೀಯಾ ನೀನು? ಇಲ್ಲ ನೀನೇನಾದ್ರೂ ಮಣ್ಣ ಹಾಕಿ ಬೀಜ ಹಾಕಿ ಗಿಡ ಬೆಳೆಸಿ ಏನಾದ್ರು ತಗೊಂಡು ಹೋಗಿ ಕೊಡ್ತಾ ಇದೀಯಾ ಅವಳಿಗೆ, ಅವ್ರ ಮಕ್ಳಿಗೂನು ಅವಳಿಗೂನು? ಇಲ್ಲ ತಾನೇ? ಹಾ, ಇಲ್ಲ ನಿನ್ನ ಮನೆ ಬಾಗ್ಲಿಗೆ ಏನಾದ್ರು ಬರ್ತಾರ? ಯಾಕೆ ಆ ಥರ ಮಾಡ್ತೀರಾ ನೀವು? ಏನೇನು ಹೊಂಚ್ಕೊಳಾಕ್ತಾರೆ ಅಂತಂದ್ರೆ, ಈ ಡೈವರ್ಸ್ ಆಗಿರೋರ್ಗೆ ಜೀವನಾಂಶ ಕೊಟ್ಟು, ನಾನು ಹೇಳ್ತಾ ಇರೋದು ಮಕ್ಳಿರೋರ್ಗೆ ಜೀವನಾಂಶ ಕೊಟ್ಟು ಲಕ್ಷ ಕೋಟಿಗಟ್ಲೆ ಜೀವನಾಂಶ ಕೊಡ್ಬೋದು. ಅದೇ ಗಂಡ ಸತ್ತಿರೋ ಹೆಣ್ಣು ಮಗಳಿಗೆ ಕೊಡ್ಬೇಕು ಅಂದ್ರೆ ಕೆಲವ್ರು ಬೇವರ್ಸಿಗಳಿಗೆ ಇನ್ನೂ ಕೆಟ್ಟದಾಗಿ ಬರುತ್ತೆ ನನಗ್ ಮಾತು. ಅಷ್ಟು ಅಯ್ಯೋ ಅನ್ಸ್ತೀರಾ ನೀವು ಹೆಣ್ಮಕ್ಳನ್ನ, ಕೈಯೂ ಬರಲ್ಲ ಅವ್ರಿಗೆ. ತುಂಬಾ ಏಜ್ ಆಗೋಗ್ಬಿಟ್ಟಿರುತ್ತೆ, ಆಸೆ ತುಂಬಾ ಆಸೆ ಜಾಸ್ತಿ ಅವ್ರಿಗೆ, ಆಸೆಗಳಂತೆ ಅವ್ರಿಗೆ ಬಾಳಿ ಬದುಕ್ಬೇಕು, ಅರವತ್ತು ಐವತ್ತು ಆಗೋಗಿರುತ್ತೆ, ತುಂಬಾ ಆಸೆ ಜಾಸ್ತಿ ಅಂತೆ ಅವ್ರಿಗೆ, ಆಸೆ ಅಂತೆ. ಅಲ್ಲ, ಈ ವಯಸ್ಸಾದ ವಯಸ್ಸಲ್ಲಿ ಗಂಡನ್ ಕಳ್ಕೊಂಡ್ ಕೂತಿರ್ತಾರಲ್ಲ, ಹೆಂಡತಿ ಕಳ್ಕೊಂಡ್ ಕೂತಿರ್ತಾರಲ್ಲ, ಅವ್ರಿಗೆ ಆಸೆಗಳಿರಲ್ಲ ಅಲ್ವಾ? ನಿಮ್ಗಳಿಗೆ ಆಸೆ ಜಾಸ್ತಿ.
ಅಲ್ಲ, ನೀವೇನಾದ್ರು ಸಂಪಾದನೆ ಮಾಡಿದೀರಾ, ಎಲ್ಲ ನೆಟ್ಟುಬಿಟ್ಟು ಏನಾದ್ರು ಸಂಪಾದನೆ ಮಾಡ್ಬಿಟ್ಟು ಕೊಡ್ತಾ ಇದ್ದೀರಾ ಅವ್ರಿಗೆ? ಇಲ್ಲ ತಾನೇ. ನಿಮ್ಮ ಒಂದು ಮಗನ್ಗೆ ಏನ್ ಹೋಗ್ಬೇಕಿತ್ತು, ಅವ್ರು ಇರೋ ಒಂದು ಟೈಮ್ ಪೀರಿಯಡ್ ವರ್ಗು ಏನ್ ಅನುಭವಿಸ್ತಿದ್ರು ಅದನ್ನ ಅವ್ರಿಗೆ ಅವ್ರ ಮಕ್ಳಿಗೆ ಟ್ರಾನ್ಸ್ಫರ್ ಆಗುತ್ತೆ ಅಷ್ಟೇ ತಾನೇ. ಅದನ್ನ ಯಾಕೆ ಸೊಸೆದಿರು ಲೀಗಲ್ ಆಗಿ ಹೋಗಿ ಫೈಟ್ ಮಾಡ್ಕೊಂಡು ತಗೊಳ್ಳೋ ಅಂತ ಅವಶ್ಯಕತೆ ಏನಿದೆ? ಅದನ್ನ ಲೀಗಲ್ ಆಗಿ ಅವ್ರು ಹೋಗಿ ಫೈಟ್ ಮಾಡೋವರೆಗೂ ನೀವೇನಕ್ಕೆ ಬಿಡ್ತೀರಾ? ನಿಮ್ ಸೊಸೆ ನಿಮ್ಮ ಮಕ್ಳಲ್ವಾ ಅವರು, ನಿಮ್ಮ ಮೊಮ್ಮಕ್ಳಲ್ವಾ? ನಿಮ್ ಮಗ ಹೋದ್ಮೇಲೆ ಅವ್ರು ಅನ್ಭವಿಸ್ಬೇಕಲ್ವಾ? ಇನ್ನೂ ವಿಚಿತ್ರ ಅಂತಂದ್ರೆ, ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಅವಳು ಮದ್ವೆ ಆಗಿ ಒಂದು ಆಲ್ಮೋಸ್ಟ್ ಟೂ ಇಯರ್ಸ್ ಏನೋ ಆಗಿತ್ತು, ಮಕ್ಳಿರ್ಲಿಲ್ಲ ಅವಳಿಗೆ. ಸರಿ, ಮಕ್ಳಿಲ್ಲ ಬಿಡಿ ಆಯ್ತು, ಅವಳದೊಂಥರ ಜೀವನ, ಮಕ್ಳಿಲ್ಲ, ಸೊ ಆಸ್ತಿ ಗೀಸ್ತಿ ಏನೂ ಹೋಗಲ್ಲ ಅವಳಿಗೆ. ಇಲ್ಲ ಜೀವನಾಂಶ ಏನೋ ಕೊಡ್ಬೋದು, ಇಲ್ಲ ಫೈಟ್ ಮಾಡ್ಬೋದು, ಇಲ್ಲ ಮದ್ವೆ ಖರ್ಚಾಗಿರೋಷ್ಟು ದುಡ್ಡು ಫೈಟ್ ಮಾಡ್ಕೊಬೋದು, ಬಟ್ ಹೋಗಲ್ಲ ಅಲ್ವಾ? ಮಕ್ಳಿದ್ರೂನು ಅಯ್ಯೋ ಅನ್ಸ್ಕೊಂಡ್ ತಿಂತೀರಲ್ಲ, ನಿಜಕ್ಕೂನು ಯಪ್ಪ ಹೆಂಗ್ ಇರ್ತೀರಾ ನೀವುಗಳು ಅಂದ್ರೆ ಅಷ್ಟು ತಲೆ ತಿಂತೀರಾ ಆಯ್ತಾ? ಇದೊಂದು ವಿಚಾರ ಆದ್ರೆ ಏನಕ್ಕೆ ಅಯ್ಯೋ ಅನ್ಸ್ತಾರೆ ಅಂತಂದ್ರೆ, ಕೆಲವ್ರು ಇರ್ತಾರೆ ಆಯ್ತಾ, ಬೇಕಾದ್ರೆ ಆ ಹುಡ್ಗಿನೂ ಇದು ಕಮೆಂಟ್ ಹಾಕ್ತಾಳೆ ನೋಡಿ, ನಾನು ಅವಳ ಪರ್ಮಿಷನ್ ತಗೊಂಡಿದ್ದೀನಿ, ನಾನು ಅವಳ ಹೆಸರು ಹೇಳ್ತಾ ಇಲ್ಲ, ಬೇ ಇದೆಲ್ಲ ನೋಡ್ತಾಳೆ ಅವಳು, ಇದಕ್ಕೆ ಕಮೆಂಟ್ ಹಾಕ್ತಾಳೆ. ಕಮೆಂಟ್ ಹಾಕಿದ್ಮೇಲೆ ನಾನು ಪಿನ್ ಮಾಡ್ತೀನಿ ಅದನ್ನ, ಅವಳ ಪರ್ಮಿಷನ್ ಕೊಟ್ರೆ ಪಿನ್ ಮಾಡ್ತೀನಿ ನಾನು ಆಯ್ತಾ. ಏನ್ ಮಾಡ್ತಾರೆ, ಮಗ ಹೋಗ್ಬಿಟ್ಟವನೇ ಇವಳಿಗೇನಕ್ಕೆ ಹೋಗ್ಬೇಕು? ಅಪ್ ನಾನು ಹೇಳೋದೇನಂದ್ರೆ, ಒಂದು ವರ್ಷನಾರು ಸಂಸಾರ ಮಾಡಿರ್ಲಿ, ಮೂವತ್ತು ವರ್ಷನಾರು ಸಂಸಾರ ಮಾಡಿರ್ಲಿ, ಅವ್ರಿಗೆ ಹೋಗೋ ಅಂಥದ್ದು ಹೋಗ್ಲೇಬೇಕು. ಶ್ರೀಕೃಷ್ಣ ಪರಮಾತ್ಮ ಏನ್ ಹೇಳೋನೆ ಗೊತ್ತಾ ಮಹಾಭಾರತದಲ್ಲಿ? ಯುದ್ಧ ಏನಕ್ಕಾಯ್ತು? ಅವ್ರ ಆಸ್ತಿ ಅವ್ರು ಪಡ್ಕೊಳಕ್ಕೆ ಯುದ್ಧ ಮಾಡ್ಬೇಕಾಗಿತ್ತು. ಶ್ರೀಕೃಷ್ಣ ಏನ್ ಹೇಳ್ತಾನೆ ಅಂದ್ರೆ, ನಿನ್ನ ಪಾಲು, ನಿನ್ನ ಒಂದು ಭಾಗಕ್ಕೆ ಏನ್ ಬರ್ಬೇಕು, ಧರ್ಮದಿಂದನಾದ್ರೂ ಸರಿ ಅಧರ್ಮದಿಂದನಾದ್ರೂ ಸರಿ ನೀನ್ ಪಡ್ಕಂಡ್ಲೇಬೇಕು, ಯಾರಿಗೂ ಬಿಟ್ಟು ಕೊಡ್ಕೂಡ್ದು ಅಂತಾನೆ ಶ್ರೀಕೃಷ್ಣ ಹೇಳಿರೋದು. ತೆಗೆದ್ ನೋಡಿ, ಮಹಾಭಾರತ ತೆಗೆದ್ ನೋಡಿ. ಆಯ್ತು, ಇದು ಹಾಳಾಗೋಗ್ಲಿ ಅಂತಂದ್ರೆ ಇವ್ರುಗಳೇನೋ ಗೊತ್ತಾ, ಆ, ಕೊಡಲ್ಲ ಮಾಡಲ್ಲ ಮಟ್ಟಲ್ಲ ಅನ್ನೋದು. ನಾನು ಮತ್ತೆ ಆ ಹುಡುಗಿ ಡಿಸ್ಕಸ್ ಮಾಡಿದಾಗ, ಅಯ್ಯೋ ಸಿಸ್ಟರ್, ಅವರು ಮಗಳು ಮಗಳಿರ್ತಾರಲ್ಲ, ಮಗಳು ಕ್ವೀನ್ ಎಲಿಜಬೆತ್ಗಳು ಮೇಲಿಂದ ಉದುರಿರ್ತಾರಲ್ಲ, ಅವ್ರುಗಳಿಗೆ ಕೊಡಕ್ಕೆ ಈ ಇವ್ರುಗಳು ಮಗನ್ ಮಕ್ಳಿಗೆ ಕೊಡಲ್ಲ ಅಂತ ಕುತ್ಕೊಳ್ಳೋದು. ನಾನ್ ಹೇಳೋದು ಒಂದೇ ನಿಮ್ಗಳಿಗೆ, ಕೆಲವ್ರಿಗೆ ಈ ತರ ಮಾಡ್ತಾ ಇರ್ತೀರಲ್ಲ, ಎಲ್ಲ ಮಗ್ಳಿಗ್ ಹೋಗ್ಬೇಕು, ಮಗ್ಳಿಗ್ ಉದ್ಧಾರ ಮಾಡೋಣ ಅಂತ. ಯಾಕೆ? ಮಗನ್ ಮಗನ ಹೆಂಡತಿ ಇರ್ತಾಳೆ ಅಲ್ವಾ, ಮಗ ಹೋಗ್ಬಿಟ್ಟಿರ್ತಾನೆ, ಸತ್ತೋಗಿರ್ತಾನೆ. ಯಾಕೆ ನಿಮ್ ಮಗಳು ಗಂಡನೂ ಸತ್ತೋಗಿರ್ತಾನ?
ಇರ್ತಾನೆ ತಾನೆ, ಗಂಡ್ಸಲ್ವಾ ಅವನು? ಗಂಡ್ಸು ಅಂತ ಕೊಟ್ಟು ಮದ್ವೆ ಮಾಡಿರ್ತೀರ ತಾನೇ? ಅದೇನದು ಗಂಡ ಇಲ್ಲದೆ ಇರೋ ಹೆಣ್ಮಗು ಹತ್ರ ಕಿತ್ಕೊಂಡ್ ತಿನ್ನೋ ಆಸೆ ಏನಕ್ಕೆ ಕೆಲವ್ರಿಗೆ? ಆಯ್ತು, ಆ ಥರ ಕಿತ್ಕೊಂಡ್ ತಿಂದೂನು ಎಷ್ಟ್ ದಿವಸ ಅಂತ ತಿಂತೀರಾ? ಎಷ್ಟ್ ದಿವಸ ಅಂತ ತಿಂತೀರಾ? ಲೈಫ್ ಲಾಂಗ್ ತಿಂತೀರಾ? ಅದ್ರಲ್ಲೇನೆ ತಿಂದ್ ಸಾಯ್ರಿ. ನಾಚಿಕೆ ಮಾನ ಮರ್ಯಾದೆ ನಿಮಗಿರ್ಬೇಕು. ಗಂಡ ಇಲ್ದೇ ಇರೋಳ ಹತ್ರ ಕಿತ್ಕೊಂಡ್ ತಿಂದು ತೇಗಿ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಗಳಿಗೆ. ಅದನ್ನ ಕೂತ್ಕೊಂಡು ಮೀಟಿಂಗ್ಗಳು ಬೇರೆ ಮಾಡ್ತಾರೆ, ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಅಲ್ಲ, ಕೊಡ್ತೀವಿ ಕೊಡ್ತಾರೆ ಸರಿ, ಕೊಟ್ಟಾದ್ಮೇಲೆ ಅದನ್ನೇನ್ ತಗೊಂಡ್ ಶೋಕಿನ ಮಾಡಕ್ಕಾಗುತ್ತೆ? ಇಲ್ಲ ಮಾರ್ಕೊಂಡ್ ತಿನ್ನಕ್ಕಾಗುತ್ತೆ? ಮಕ್ಳು ಫ್ಯೂಚರ್ಗೆ ಸೇವಿಂಗ್ಸು ಮತ್ತೆ ಒಂದ್ ಸೇಫ್ಟಿ ಸೈಡ್ಗೆ ಅಂತ ಅಂದ್ಬಿಟ್ಟು ಕೇಳೋ ಅಂಥದ್ದು. ಅದು ಕೇಳೋದಲ್ಲ, ಕೊಡ್ಬೇಕು, ಅದು ನಮ್ಮ ಒಂದು ಹಕ್ಕದು. ಅಪ್ಪ ಆಮೇಲೆ ಇದು ಎಲ್ಲ ನನ್ ಸ್ಟೋರಿ ಅನ್ಕೊಬಿಟ್ಟಿರ. ಆ ಹುಡ್ಗಿ ಮೆಸೇಜ್ ಮಾಡ್ತಾಳೆ, ಬಟ್ ಆ ಹುಡ್ಗಿ ಒಂದೇ ಸ್ಟೋರಿ ಅಲ್ಲ ಇದು, ತುಂಬಾ ತುಂಬಾ ಜನ ಹೆಣ್ಮಕ್ಳು ಸ್ಟೋರಿ ಇದು. ಮೈಂಡಲ್ಲಿ ಇಟ್ಕೊಳ್ಳಿ ದಯವಿಟ್ಟು, ಆಯ್ತಾ? ಇನ್ ಜನರಲ್ ಆಗಿ ನಾನು ಹೇಳ್ತಾ ಇರೋದು ಈ ತರ ಇದ್ದಾರೆ, ತುಂಬಾ ಜನ ಇದ್ದಾರೆ. ಏ ಇತ್ತು ಒಂದು ಹಂಡ್ರೆಡ್ ಅಲ್ಲಿ ನೈಂಟಿ ಪರ್ಸೆಂಟ್ ಜನ ಇದ್ದಾರೆ. ಯಾರು ಕೂಡ ಕರ್ದಿ ತಗೊಳಮ್ಮ ತಗೋ ಅಂತ ಯಾರು ಕೊಡಲ್ಲ, ಕೊಡಕ್ ಚಾನ್ಸೇ ಇಲ್ಲ. ಹಿಂಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ಕೇಳಿ. ಹಿಂಗೇನೆ ಆಸ್ತಿ ಬಗ್ಗೆ ವಾದ ವಿವಾದಗಳಾಗ್ತಿತ್ತು. ಆವಾಗ ಅಯ್ಯೋ ಬಿಡಿ, ಯಾರು ಎಷ್ಟು ದಿವಸ ಇರ್ತಾರೋ ಏನೋ, ಏನಕ್ಕೆ ಆಸೆ ಹಂಗೆ ಹಿಂಗೆ ಅಂತ ಅಂತ ಇದ್ರು ಒಬ್ಳು. ಅದಕ್ಕೆ ನಾನಂದೆ, ಆಯ್ತು ಹಂಗಾರೆ ನಿಂದೆ ಆಸ್ತಿ ಎಲ್ಲ ಅನಾಥಾಶ್ರಮಕ್ಕೆ ಬರ್ಕೊಟ್ಬಿಡು ಇಲ್ಲ ಅನ್ ಅಂತ ಅಂದೆ. ಅದು ಹೆಂಗ್ ಆಗ್ಬಿಡುತ್ತೆ ಅಂದ್ಲು. ಆಗಲ್ಲ ತಾನೇ, ಇವಾಗ ನಾನು ನಿನ್ಗೊಂದು ಹತ್ತು ರೂಪಾಯಿ ಬಿಟ್ಟಿ ಕೊಡ್ತೀನಿ ಅಂದ್ರೆ ನೀನ್ ಇಸ್ಕೊಂಡಿರ ಇರ್ತೀಯಾ? ಇಸ್ಕೊಂಡೆ ಇಸ್ಕೊಂತಾರೆ. ಯಾರಪ್ಪ ಇವಾಗ ಒಂದ್ ರೂಪಾಯಿ ಕೊಡ್ತೀನಿ ಅಂದ್ರು ಯಾರೂ ಬಿಡಲ್ಲ. ಯಾರು ಬಿಡ್ತಾರೆ? ಇವಾಗ ಕೊಡೋದೆಲ್ಲ ಕೊಟ್ಟಿನೂ ಇನ್ನೂ ಬೇಕು ಅಂತ ಸಾಯ್ತಾರೆ, ಇನ್ನೂ ಬೇಕು ಅಂತ ಸಾಯ್ತಾರೆ. ನನ್ಗೆ ಒಂದು ಅರ್ಥ ಆಗಲ್ಲ, ಅದನ್ನ ಎದೆ ಮೇಲೆ ಹಾಕೊಂಡು ಹೋಗ್ತಾರಾ? ಇನ್ನೊಂದು ವಿಚಾರ, ನಮ್ ನನ್ನ ಗಂಡಂದು ನಮ್ಮ ಅಮ್ಮಂದು ನೋಡಿ ನನ್ಗೆ ಒಂದು ವಿಚಾರ ಅರ್ಥ ಆಯ್ತು. ನಿಜಕ್ಕೂ ದುಡ್ಡು ಎಷ್ಟು ಮುಖ್ಯ ಅಂತಂದ್ರೆ, ಮುಖ್ಯ ಪ್ರಾಮುಖ್ಯತೆ ಇದೆ, ಬಟ್ ಎಲ್ಲಿಂದ ಎಲ್ಲಿಗೆ ದುಡ್ಡು ಅಂತಂದ್ರೆ, ಈ ಸ್ಮಶಾನದಲ್ಲಿ ನಾವು ಮೂರಡಿ ಆರಡಿ ಜಾಗ ತಗೊಂತೀವಲ್ಲ, ಅದಕ್ಕೆ ಏನಿಲ್ಲ ಅಂದ್ರೂ ಅರವತ್ತರಿಂದ ಒಂದು ಲಕ್ಷ ಖರ್ಚಾಗುತ್ತೆ ಗೋರಿ ಕಟ್ಸಕ್ಕೆ. ಸ್ಮಶಾನದಲ್ಲಿ ನಾವು ಇಷ್ಟಾಗ್ಲ ಜಾಗ ತಗೋತೀವಿ ಅಂದ್ರು ಹೆಂಗಿದೆ ನೋಡಿ ಪ್ರಪಂಚ ಇವಾಗ. ಹಿಂಗಿರೋವಾಗ ಆ ಒಂದು ಗಂಡ ಕಳ್ಕೊಂಡಿರೋಂತಹ ಹುಡುಗಿ ಜೀವನಾಂಶ ಕೇಳೋದ್ರಲ್ಲಿ ಏನ್ ತಪ್ಪು, ಆಸ್ತಿ ಕೇಳೋದ್ರಲ್ಲಿ ಏನ್ ತಪ್ಪು? ಅವಳೊಂದು ಸೇಫ್ಟಿಗೆ ಅವಳು ಕೇಳೋದು. ನಾಳೆ ದಿವಸ ಹೆಂಗೋ ಏನೋ, ಯಾರ ಮನ್ಸು ಹೆಂಗ್ ಚೇಂಜ್ ಆಗ್ಬಿಡುತ್ತೋ ಏನೋ, ಇವಾಗ ಇದ್ದವ್ರು ನಾಳೆ ಇರಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಮಕ್ಳನ್ನ ಸೇಫ್ ಮಾಡ್ಬೇಕು ಫಸ್ಟು ಅಂತ ಕೇಳ್ತಾಳೆ. ಅದನ್ನ ಮತ್ತೊಂದು ಇನ್ನೊಂದು ಅಲ್ಲೊಂದು ಇಲ್ಲೊಂದು ಅಂತ ಕಲ್ಪನೆಗಳು ಮಾಡ್ಕೊಂಡ್ಬಿಡ್ತೀರ. ಅದೇ ನಿಮ್ಮನೆ ಮಕ್ಳಿಗೆ ಆ ಥರ ಪರಿಸ್ಥಿತಿ ಆದಾಗ ಅವಾಗ ಗೊತ್ತಾಗುತ್ತೆ, ಹೌದಲ್ವಾ, ಕರೆಕ್ಟ್ ಅಲ್ವಾ ಅಂತ ಅಂದ್ಬಿಟ್ಟು. ಯಾರು ಏನು ಎತ್ಕೊಂಡು ಹೋಗಲ್ಲ ನಿಜವಾಗ್ಲೂ. ಆ ನಾವು ಸತ್ ಮೇಲೆ ನಮ್ಮ ಮೈ ಮೇಲೆ ಒಂದು ಮೂಗು ಬಟ್ಟು ಬಿಡ್ಬೋದೇನೋ ಅಷ್ಟೇ, ಒಂದು ಮೂಗ್ಬಟ್ಟು ಬಿಡ್ಬೋದು, ಅದನ್ ಬಿಟ್ಟು ಬೇರೆ ಇನ್ನೇನು ಚಿನ್ನಗಳೇ ಹಾಕಲ್ಲ. ಆ ಕಿವಿಲ್ ಹಾಕಿರೋದು ಕಿತ್ಕೊಂತಾರೆ, ಕತ್ತಲ್ ಹಾಕಿರೋದು ಎತ್ಕೊಂತೀವಿ ಅಲ್ವಾ? ಇಂಥ ಸಂಪತ್ತಿಗೆ ಏನಕ್ಕೆ ಸೊಸೆಗೆ ಆಸ್ತಿ ಕೊಡಲ್ಲ, ಮೊಮ್ಮಕ್ಳು ನೋಡಲ್ಲ, ಅಯ್ಯೋ ಅವಳು ಹೆಂಗಾನ ಮಾಡ್ಕೊಂಡ್ಲಿ, ಎತ್ತಾನ ಮಾಡ್ಕೊಂಡ್ಲಿ, ನನ್ನ ಮಗಳು ಉದ್ಧಾರ ಆದ್ರೆ ಸಾಕು. ಆಮೇಲೆ ಮಗಳು ಮಾತ್ರ ಅಲ್ಲ, ಕೆಲವೊಬ್ರು ಗಂಡು ಮಕ್ಕಳು ತೀರೋದಾಗ ಅವ್ರಿಗೆ ಅಣ್ಣ ತಮ್ಮ ತಂಗಿ ಅಕ್ಕ ಈ ಥರ ಎಲ್ಲ ಇರ್ತಾರಲ್ಲ, ಎಸ್ಪೆಷಲಿ ಅಣ್ಣ ತಮ್ಮ ಇದ್ಬಿಟ್ರಂತೂ ಮುಗೀತು ಅಲ್ಲಿ ಕತೆ. ಈ ಹೆಣ್ಣು ಮಗುಗಂತೂ ಆಟ ಆಡ್ಸಿ ಚಲ್ಲಾಪಿಲ್ಲಿ ಮಾಡಾಕ್ಬಿಡ್ತಾರೆ. ಏಯ್ ಕೊಡಲ್ಲ ಹೋಗೋದು, ಏನ್ ಮಾಡ್ಕೊಂಚ ಮಾಡ್ಕೊ ಹೋಗು. ಅಲ್ಲ ಆಯ್ತು ಕೊಡಲ್ಲ ಹೋಗು, ಏನ್ ಮಾಡ್ಕೊಂಚ ಮಾಡ್ಕೊ ಹೋಗು ಅಂದ್ರೆ ಅದೆಲ್ಲ ಇಟ್ಕೊಂಡು ನೀವೇನಾದ್ರೂನು ಮಿನಿ ಅಂಬಾನಿ ಮುಕ್ ಏನಾದ್ರೂ ಟಾಟಾ ಬಿರ್ಲಾ ರೇಂಜಿಗೆ ಏನಾರು ಆಗ್ಬಿಡ್ತೀರಾ ಆಸ್ತಿ ಇಟ್ಕೊಂಡು? ಇಲ್ಲ ಪ್ಯಾಲೇಸ್ ಪರ್ಚೇಸ್ ಮಾಡ್ಬಿಡ್ತೀರಾ? ಮಾಡ್ತೀರಾ? ಮಾಡಂಗಿದ್ರೆ ಕಮೆಂಟ್ ಮಾಡಿ. ಅಯ್ಯೋ ಯಾಕೆ ಹಿಂಗ ಆಸ್ತಿ ಆಸ್ತಿ ಅಂತ ಸಾಯ್ತೀರಾ ನಿಜವಾಗ್ಲೂ? ನಂಗಂತೂ ಅರ್ಥ ಆಗಲ್ಲ. ಅವ್ರ ಪಾಲಿಂದ ಏನಿದೆ ಅದನ್ನ ಕೊಟ್ಬಿಡಿ ಸುಮ್ನೆ. ಯಾಕೆ ಆ ಹೆಣ್ಣು ಮಗು ನಂಗೆ ಅಯ್ಯೋ ಅನ್ಸ್ತೀರಾ? ಎಷ್ಟೋ ಲಕ್ಷ ಹೆಣ್ಮಕ್ಳು ಅನ್ಭವಿಸ್ತೀರಾ. ಪಾಡಿದು ಪಾಡಿದು ನಿಜವಾಗ್ಲೂ ಹೇಳ್ತೀನಿ. ನನಗೆ ಮಾಡೋ ಪ್ರತಿಯೊಂದು ಮೆಸೇಜ್ಗಳು ಮಾಡ್ತಾರಲ್ಲ, ಇಲ್ಲ ಸಿಸ್ಟರ್ ನಿಮ್ಮ ಥರನೇ ಪರಿಸ್ಥಿತಿ ನಂದು, ಈ ನಮ್ಮ ಹಸ್ಬೆಂಡ್ ಅವಾಗ ಹೋದ್ರು ಇವಾಗ ಹೋದ್ರು, ಇಷ್ಟು ದಿವಸ ಆಯ್ತು ಎಕ್ಸ್ಪೈರ್ ಆಗಿ ಅಂತೆಲ್ಲ ಮಾಡ್ತಾರಲ್ಲ, ನಿಮ್ ನೀವು ನಿಮ್ಮನೆ ಕಡೆ ಹೆಂಗೆ, ನಿಮ್ಗೆ ಹೆಂಗೆ ಅಂತೆಲ್ಲ ಕೇಳ್ತಾರೆ. ಇಲ್ಲ ಪರವಾಗಿಲ್ಲ ಅಂತ ಹೇಳ್ತೀನಿ. ಆವಾಗ ಅವರು ನೀವೇ ಅದೃಷ್ಟವಂತರು, ನಮ್ಮ ನಮ್ಮ ಗಂಡನ ಮನೆ ಕಡೆಯವ್ರು ನಮ್ಮನ್ನ ಆಚೆ ಹಾಕ್ಬಿಟ್ಟವ್ರೆ, ಇಲ್ಲ ನಾವು ಅಲ್ಲೇ ಇದ್ದೀವಿ ಬಟ್ ಆಸ್ತಿ ಏನು ಕೊಡ್ತಾ ಇಲ್ಲ ನಮ್ಗೆ, ಎಲ್ಲ ಅವರೇ ತಿಂತಾರೆ ಕೂತ್ಕೊಂತಾರೆ, ನಮ್ಮನ್ನ ಲೆಕ್ಕಕ್ಕೂ ಇಟ್ಕೊಳ್ಳಲ್ಲ. ಅವ್ರ ಗಂಡು ಮಕ್ಳು ಇದ್ರೂನು ಆಟ ಆಡಿಸ್ತಾರಂತೆ ನೋಡಿ. ಯಾರೂ ಈ ಹುಡ್ಗುನ ಅಣ್ಣ ತಮ್ಮ ಯಾರು ಇರ್ತಾರಲ್ಲ, ಏನ್ ದುರಾಸೆ. ಅದೇ ಇದ್ದೋ ಅಷ್ಟ್ ದಿವಸ ಯಾರಾದ್ರೂ ಕಮಕ್ ಗಿಮಕ್ ಅಂತಾರ, ಚಾನ್ಸ್ ಇಲ್ಲ. ಅವಾಗ ಇನ್ನೊಂಥರ ಬಾಧೆ ಕೊಡ್ತಾ ಇರ್ತಾರೆ ಅವ್ರಿಗೆ, ಇನ್ನೊಂಥರ ಬಾಧೆ ಕೊಡ್ತಾ ಇರ್ತಾರೆ. ಬಟ್ ಯಾಕೆ ಈ ಥರ ಮಾಡ್ತೀರಾ ಅಂತ ನಂಗೆ ಅರ್ಥ ಆಗಲ್ಲ ನಿಜವಾಗ್ಲೂ. ಅವಳು ಸಮಾಜದಲ್ಲಿ ಒಂಟಿಯಾಗಿ ಕೆಲವೊಬ್ರು ಇರ್ತಾರೆ, ತುಂಬಾ ಡೇರಿಂಗ್ ಆಗಿ ಅವ್ರಿಗೇನ್ ಬೇಕೋ ಅವ್ರು ಬರೋದನ್ನು ತಗೊಂತಾರೆ. ಒಂದ್ ಕ್ಯಾಟಗರಿ ತಗೊಂಡು ಅವ್ರಿಗೇನ್ ಜೀವನ ಮಾಡ್ಬೇಕೋ ಅವ್ರು ಮಾಡ್ತಾರೆ. ಸೆಕೆಂಡ್ ಕ್ಯಾಟಗರಿ ಬಂದು ಏ ಇತ್ತು ಬೇಡ ಹೋಗು ಅಂತ ಬಿಟ್ಟಾಕ್ಬಿಟ್ಟು ಬೇರೆ ಜೀವನ ನೋಡ್ಕೊಂಡು ಹೋಗೋರು ತುಂಬಾ ಜನ ಅವ್ರೆ, ತುಂಬಾ ಜನ ಇದ್ದಾರೆ. ಬಟ್ ಇದೇ ಜೀವನ ಇದೇ ಪ್ರಪಂಚ ಅಂತ ಬದುಕ್ತಿರೋರ್ಗೆ ದಯವಿಟ್ಟು ಅನ್ಯಾಯ ಮಾಡಕ್ ಹೋಗ್ಬೇಡಿ. ಒಬ್ರಿಗೆ ಅನ್ಯಾಯ ಮಾಡ್ಬಿಟ್ಟು ನೀವು ಆ ಬಂದಿರೋಂಥ ಸೊಸೆಗೆ ನೀವು ಅನ್ಯಾಯ ಮಾಡ್ಬಿಟ್ಟು ನಿಮ್ಮ ಮಗಳನ್ನ ಉದ್ಧಾರ ಮಾಡ್ತೀರಾ ಅಂತ ಹೋದ್ರೆ ಅಲ್ಲೊಂದು ಅರ್ಥನೇ ಇರಲ್ಲ, ಅರ್ಥನೇ ಇರಲ್ಲ. ಅಲ್ಲಿ ನಿಮ್ಮ ಮಗನ್ಗೆ ನಿಮ್ಮ ಮಗನ್ಗೆ ಶಾಂತಿನೇ ಆಗಿರಲ್ಲ ಅಲ್ಲಿ, ಅಲ್ವಾ? ಯಾರೂನು ಕೊಡ್ತೀವಿ ಅಂತಂದ್ರೆ ಯಾರು ಬೇಡ ಅಂತ ಅನ್ನಲ್ಲ, ಆಯ್ತಾ? ಕೊಡ್ತೀವಿ ಅಂದ್ರೆ ಯಾರು ಬೇಡ ಅನ್ನಲ್ಲ, ಕೊಡಿ ಅಂತಾನೆ ಅಂತಾರೆ. ಎಲ್ಲೋ ಅಪರೂಪ ನಮ್ಮಮ್ಮ ನಮ್ಮಮ್ಮನ್ ತರದವ್ರು ಬೇಡ ಅಂತ ಹೇಳೋರು, ಬೇಡ ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ, ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರ್ಲಿ, ನಮ್ಮ ಅಣ್ಣ ತಮ್ಮಂದಿರು ಚೆನ್ನಾಗಿರ್ಲಿ ಅಂತ ಎಲ್ಲೋ ಅಪರೂಪ ಹೇಳೋದು. ಯಾರು ಹೇಳ್ತಾರೆ ಈಗಿನ ಕಾಲದಲ್ಲಿ? ಯಾರು ಹೇಳಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಗಂಡ ಇದ್ದವ್ರೇನೆ ಗಂಡ ಹೆಂಡತಿ ಇಬ್ರು ಕೆಲ್ಸಕ್ಕೆ ಹೋಗಿ ಮಕ್ಕಳನ್ನ ಸಾಕೋದು ತುಂಬಾ ಕಷ್ಟ ಐತೆ. ಅಂಥದ್ರಲ್ಲಿ ಸಿಂಗಲ್ ಪೇರೆಂಟ್ಸ್ ಆಗಿ ನಾವುಗಳು ಕಷ್ಟ ಬೀಳ್ತಾ ಇದೀವಿ ಅಂದ್ರೆ ಈ ಕಡೆ ಅಪ್ಪ ಅಮ್ಮಂಗೂ ಹೊರೆ ಆಗ್ಬಾರ್ದು, ಈ ಕಡೆ ಮಕ್ಳಿಗೂನು ಸಮಸ್ಯೆ ಬರಬಾರ್ದು ಅನ್ನೋ ಒಂದು ಲೆಕ್ಕದಲ್ಲಿ ತೂಗಿಸ್ಕೊಂಡು ಹೋಗ್ತಾ ಇರ್ತೀವಿ. ಯಾರನ್ನೂ ಈಸಿಯಾಗಿ ಜಡ್ಜ್ ಮಾಡಕ್ ಹೋಗ್ಬೇಡಿ ಯಾರೂನು, ಆಯ್ತಾ? ಅವ್ರವ್ರ ವೈಯಕ್ತಿಕ ಏನಿರುತ್ತೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಕಮಿಟ್ಮೆಂಟ್ಸ್ಗಳು ತುಂಬಾನೇ ಇರುತ್ತೆ. ನಿಮ್ಮ ಒಂದು ವಯಸ್ಸಾಗಿರೋರ್ಗೆ ಆಸೆ ಜಾಸ್ತಿ ಅಂತ ಇರೋವಾಗ ವಯಸ್ಸಲ್ಲಿರೋರ್ಗೆ ಇನ್ನೆಷ್ಟು ಇರ್ಬೇಡ, ಅವ್ರ ಆಸೆ ಬಿಟ್ಟು ಬದುಕ್ತಾ ಇರ್ತಾರೆ ಅಲ್ವಾ? ನನ್ನ ಚಾನಲ್ಲು ಅತ್ತೆ ಮಾವ ನಾದ್ನಿ ದೊಡ್ಡಪ್ಪ ಚಿಕ್ಕಪ್ಪ ಸೊಸೆ ಅಣ್ಣ ತಮ್ಮ ಈ ಥರ ಎಲ್ಲ ಒಂದು ಸಂಬಂಧ ಇರೋ ಒಂದು ಫುಲ್ಲು ಮಿಕ್ಸ್ಚರ್ ಆಫ್ ರಿಲೇಶನ್ಶಿಪ್ಗಳು ನನ್ನ ಚಾನಲ್ ನೋಡ್ತಾರೆ, ಎಲ್ಲ ಒಂದು ಕುಟುಂಬದಿಂದನೂ ನೋಡ್ತಾರೆ. ನಿಮ್ಮ ನಿಮ್ಮಲ್ಲಿ ಯಾರ್ದಾರು ಈ ಥರ ಸಮಸ್ಯೆ ಆಗಿದ್ರೆ ದಯವಿಟ್ಟು ಬಿಟ್ಕೊಟ್ಬಿಡಿ ಅವ್ರಿಗೆ, ಜೀವನ ಮಾಡಲಿ ಅವರು. ಎಷ್ಟೋ ಜನ ಹೇಳ್ತಾರೆ, ಕಾಲ್ ಮಾಡ್ಬಿಟ್ಟು ಹೇಳ್ತಾರೆ, ಇಲ್ಲ ನಾನು ನಮ್ಮ ಅತ್ತೆ ಮನೇಲಿಲ್ಲ, ಆಚೆ ಹಾಕ್ಬಿಟ್ಟಿದ್ದಾರೆ. ಇಲ್ಲ ನಾನೇ ಸ್ವಾಭಿಮಾನದಿಂದ ಆಚೆ ಬಂದಿದ್ದೀನಿ, ಮಕ್ಳು ಮರಿನ್ ಕಟ್ಕೊಂಡು ಆಚೆ ಬೇರೆ ಜೀವನ ಮಾಡ್ತಾ ಇದ್ದೀನಿ. ಎಷ್ಟು ಕಷ್ಟ ಇರುತ್ತಲ್ವಾ. ಈ ಕಡೆ ಅಪ್ಪನ ಮನೆ, ಕೆಲವ್ರು ಹೇಳ್ತಾರೆ ನಂಗೆ ಈ ಕಡೆ ಅಪ್ಪನ ಮನೆನೂ ಇಲ್ಲ, ಅಲ್ಲೂ ನೋಡಲ್ಲ ಇಲ್ಲೂ ನೋಡಲ್ಲ, ಆ ಥರ ಜೀವನ ಮಾಡ್ತೀನಿ ನಾನು ಅಂತಾರೆ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಒಂಟಿ ಹೆಣ್ಣು ನಿಜವಾಗ್ಲೂ ಒಂದು ಅಂಗಡಿಗೆ ಹೋದನೆ ಜನ ನೋಡೋ ರೀತಿ ಬೇರೆ ಇರುತ್ತೆ. ಅಂಥದ್ರಲ್ಲಿ ಅವಳಿಗೆ ಒಂದು ಸೇಫ್ ಅನ್ನೋದು ಬೇಡವಾ? ಒಂದು ಮನೆ, ಒಂದು ಸ್ವಂತ ಮನೆ ಅಂತ ಇದ್ಬಿಟ್ರೆ ಅವಳು ಸಾಯೋವರೆಗೂ ಆ ಮನೇಲಿ ಇರ್ತಾಳೆ. ಆ ಕಡೆ ಈ ಕಡೆ ಮನೆ ಚೇಂಜ್ ಮಾಡಂಗಿರಲ್ಲ. ಆ ಒಂದು ಸೇಫ್ಟಿ ಪರ್ಪಸ್ಸಿಗೆ ಕೇಳ್ತಾಳೆ. ಈ ಆಸ್ತಿ ಅನ್ನೋದಿದ್ರೆ ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರೊಂದು ಫ್ಯೂಚರ್ ಕೇಳ್ತಾಳೆ. ಅವಳು ತಿನ್ನಕ್ಕೆ ಅಲ್ಲ, ಅವಳು ಶೋಕಿ ಮಾಡೋಕ್ಕಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ ಯಾರೇ ಇದ್ರು. ಏ ಅವಳು ಅವಳು ಒಂದು ಐದು ವರ್ಷ ಆಗಿದೆ ಮದ್ವೆ ಆಗಿ, ಅವಳಿಗೇನೋ ಕೊಡ್ಬೇಕು. ಯಾಕೆ ಕೊಡ್ಬೇಕು ಅಂತಂದ್ರೆ ಜೀವನ ಹಾಳಾಗಿದೆ ಅವಳದು. ಅವ್ರನ್ನೇ ಸರ್ವಸ್ವ ಅಂತ ಕಟ್ಕೊಂಡ್ಬಂದು ಜೀವನ ಹಾಳಾಗಿದೆ. ಏನ್ ಮಾಡ್ಬೇಕು? ತುಂಬಾ ಜನ ಸಫರ್ ಮಾಡ್ತಾ ಇದಾರೆ ನಿಜಕ್ಕೂ. ನಂಗೆ ಬೇಜಾರು ಅನ್ನೋದಕ್ಕಿಂತ ಈ ವಿಷಯ ನನಗೆ ಕೋಪ ಜಾಸ್ತಿ ಬರುತ್ತೆ, ನನ್ಗೆ ಕೋಪ ಜಾಸ್ತಿ ಬರುತ್ತೆ ನನಗೆ. ಏನ್ ಮಾಡ್ತೀರಾ, ಪ್ರಪಂಚನೇ ದುಡ್ಡು ದುಡ್ಡಾಗ್ಬಿಟ್ಟಿದೆ. ಒಂದ್ ರೂಪಾಯಿ ಇಲ್ಲ ಅಂತ ಅವಾಗೆಲ್ಲ ಆಟೆ ಹತ್ತು ಪೈಸಾ ಇಪ್ಪತ್ತು ಪೈಸಾದಲ್ಲಿ ಕಾಲ ನಡೀತಿತ್ತು. ಇವಾಗೆಲ್ಲ ಒಂದ್ ರೂಪಾಯಿನೂ ಹೋಗ್ಬಿಟ್ಟಿದೆ, ಎಲ್ಲ ಐನೂರು ರೂಪಾಯಿ ಮೇಲೆ ಇವಾಗೆಲ್ಲ. ಮಕ್ಳನ್ ಸುಮ್ನೆ ಹಿಂಗ್ ಆಚೆ ಕರ್ಕೊಂಡೋಗ್ ಬರ್ತೀವಿ ಅಂತಂದ್ರೆ ಸಾವಿರ ರೂಪಾಯಿ ಬೇಕು. ಎಲ್ಲಿ ಏನಕ್ಕೆ ಹಿಂಗೆಲ್ಲ ಮೋಸ ಮಾಡ್ತೀರಾ? ಮೋಸ ಮಾಡಿ ತಿಂದಿದ್ದ ದುಡ್ಡು ಎಷ್ಟು ದಿವಸ ಇರುತ್ತೆ ಅಲ್ವಾ? ನಾನು ಇನ್ನೂ ಕೆಟ್ಟ ಕೆಟ್ಟದಾಗಿ ಬೈಬೋದು ಇದ್ರಲ್ಲಿ, ಬಟ್ ಬೇಡ ಅಂತ ಸುಮ್ಮನೆ ಇದ್ದೀನಿ. ಆಮೇಲೆ ಅವ್ರದ್ ಕಿತ್ತು ಇವ್ರಿಗೆ ಕೊಡೋದು, ಇವ್ರದ್ ಕಿತ್ತು ಅವ್ರಿಗೆ ಕೊಡೋದು, ಅವ್ರದವ್ರಿಗೆ ಕೊಡಿ, ಅವ್ರು ನೆಮ್ಮದಿಯಾಗಿ ಬದುಕೊಂತಾರೆ ಎಲ್ಲೋ ಒಂದ್ ಕಡೆ ಅಲ್ವಾ? ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ರು, ಆ ಮೇಡಮ್ ಇದು ಕ್ಯಾನ್ಸರ್ ಮಾಡಿ ನೀವು ಎಲ್ಲ ಆಸ್ತಿನೂ ಅತ್ತೆ ಮಾವನ ಹೆಸ್ರಲ್ಲಿದ್ರೆ ಇಲ್ಲ ಅತ್ತೆ ಹೆಸ್ರಲ್ಲೇ ಇದ್ರೆ ಏನ್ ಮಾಡ್ಬೇಕು ಅಂತ ಕೇಳಿದ್ರು. ದೇವರಾಣೆ ನನಗೂ ಗೊತ್ತಿಲ್ಲ ಇದಕ್ಕೆ, ನಿಮ್ಗೆ ಯಾರಿಗಾರು ಗೊತ್ತಿರೋ ಕಮೆಂಟ್ ಮಾಡಿ ಪಾಪ, ನಾನು ಅದು ಸಿಕ್ಕಿದ್ರೆ ಅಟ್ಯಾಚ್ ಮಾಡ್ತೀನಿ. ಏನ್ ಮಾಡ್ಬೇಕು? ನಂದು ಆ ಅತ್ತೆ ಹೇಳ್ತಾಳಂತೆ, ನಂದು ಮನೆ ಹೋಗ್ತಾ ಇರೋ ಆಚೆ ಅಂತಾಳಂತೆ. ತನ್ನ ಮಗನ್ ಮದ್ವೆ ಮಾಡ್ಕೊಂಡ್ ಕರ್ಕೊಂಬಂದಿರ್ತಾಳೆ, ಎರಡು ಮಕ್ಳೈತಂತೆ, ಮನೆ ಬಿಟ್ಟು ಆಚೆ ಹೋಗು ನಂದು ಆಸ್ತಿ ಅಂತಂದ್ರೆ ಏನು ಇವನು ಆಸ್ತಿಗೆ ಹುಟ್ಟವಳ ಇವಳು? ಅವಳ ಆಸ್ತಿ ಎಲ್ಲ ತಗೊಂಡ್ ಗುಂಡಿಗೆ ಹಾಕತ್ತಾಳೆ ಅನ್ಸುತ್ತೆ ಮೋಸ್ಟ್ಲಿ ಅವಳು ಯಾರೋ. ಅವಳ ತರಾನೇ ತುಂಬಾ ಜನ ಇರ್ತಾರೆ ಬಿಡಿ, ಇಂಥವ್ರಿಗೆಲ್ಲ ನಾನು ಮರ್ಯಾದೆನೂ ಕೊಡಲ್ಲ.
ಎಂತ ವಿಚ್ ವಿಚಿತ್ರವಾಗಿ ಜನಗಳೆಲ್ಲ ಅವರೇ. ಆಮೇಲೆ ಏನೂ ಕೊಡ್ದಂಗೆ ಅವು ಸಂ ಆ ಗಂಡ ಸಂಪಾದನೆ ಮಾಡಿದ್ದೇನೆ ಕೊಡ್ದಂಗೆ ಮುಚ್ಚು ಮರೆ ಮಾಡ್ಕೊಂಡು ಒಡವೆ ಆಗಿರ್ಬೋದು, ಅವ್ನು ಸಂಪಾದನೆ ಮಾಡಿರೋ ದುಡ್ಡಾಗಿರ್ಬೋದು, ಇಲ್ಲ ಅವನ್ ಯಾವ್ದಾರ ಕೊಡ್ಬೇಕಾಗಿತ್ತು ಇವರೇ ಎತ್ತಿಕೊಂಡು ಎಲ್ಲ ಮುಚ್ಚು ಮರೆ ಮಾಡ್ಕೊಂಡು ಇವರೇ ತಿನ್ಕೊಂಡು ಉಣ್ಕೊಂಡು ಅವಳನ್ನ ಸೈಡಿಗೆ ತಳ್ಳಿರೋ ಅಂಥದ್ದು ತುಂಬ ಉದಾಹರಣೆಗಳಿವೆ. ಯಾಕಂಗ್ ಮಾಡ್ತೀರಾ? ಏನ್ ಸಿಗುತ್ತೆ ನಿಮ್ಗೆ ಅದರಿಂದ? ಯಾರನ್ನ ಉದ್ಧಾರ ಮಾಡೋಕ್ಕೋಸ್ಕರ ಈ ಒಂದು ಹೆಣ್ಮಗಳನ್ನ ಇಷ್ಟೊಂದು ಅಯ್ಯೋ ಅನ್ಸ್ಕೊಂಡ್ ತಿಂತೀರಾ? ನಿಜಕ್ಕೂ ನಿಮಗೆ ಮನ್ಸಾಕ್ಷಿ ಅನ್ನೋದೇ ಅಲ್ವಾ? ಥೂ, ಏನ್ ಜನ್ಮ ಅಂತ ಹುಟ್ಟಿರ್ತೀರೋ. ಇವರು ಇವ್ರು ಹಿಂಗ್ ಮಾಡ್ತಾ ಇರೋದಕ್ಕೆ ಪ್ರಚೋದನೆ ಯಾರು ಕೊಡ್ತಾ ಇರ್ತಾರೆ ಗೊತ್ತಾ? ಸಂಬಂಧಿಕರು. ಯಾರು ಹೇಳ್ರಿ? ಸಂಬಂಧಿಕರು ಫೋನ್ಗಳಲ್ಲಿ, ಆ ಪೇಪರ್ ಕಟ್ಟಿಂಗ್ಗಳಲ್ಲಿ ಹೇಳ್ತಾ ಇರ್ತಾರೆ, ಪುಂಗ್ತಾ ಇರ್ತಾರೆ ಅವರು. ಇವರು ಅವರು ಮಾತುಗಳನ್ನ ಕೇಳ್ಕೊಂಡು ಮಾಡ್ತಾ ಇರ್ತಾರೆ ಹಿಂದೆಗಡೆ ಅಲ್ವಾ? ಏನಕ್ಕೆ ಹಂಗೆ ಈ ಸಂಬಂಧಿಕರು ಕೆಲವರು ಅವರೇ ಸರಿ ಇಲ್ಲ. ಇಲ್ಲಿ ಈ ಕಡೆ ಮಗ ಹೋಗಿದ ತಕ್ಷಣ ಫೋನ್ ಕಾಲ್ಗಳು ಮಾಡ್ಬಿಟ್ಟು, ಏ ಇನ್ ನೀನು ಹುಷಾರಾಗಿರ್ಬೇಕು, ಹಂಗಿರ್ಬೇಕು, ಹಿಂಗೆ ಏನಕ್ಕೆ ಹುಷಾರಾಗಿರ್ಬೇಕು, ಹೆಂಗ್ ಹೆಂಗ್ ಹೇಳ್ಕೊಡ್ತಾರೆ ಅಂತಂದ್ರೆ, ನಾನೇ ಒಂದೆರಡು ಮೂರು ಕಣ್ಣಲ್ಲಿ ಕಟ್ದಂಗೆ ನೋಡಿದೀನಿ. ಹ್ಮ್ ಕೆಲವೊಂದು ಟೈಮ್ ಬರಲಿ ಕೆಲವೊಂದು ಟೈಮ್ ಬರಲಿ ಕೆಲವರು ಇನ್ನೂ ಒಂದಷ್ಟು ಜನದ ಬಂಡವಾಳಗಳನ್ನ ಆಚೆ ತೆಗಿತೀನಿ ತೆಗಿತೀನಿ ಬಿಡಲ್ಲ ನಾನು, ತೆಗ್ದೇ ತೆಗಿತೀನಿ ಆಯ್ತಾ. ಇವತ್ತಿಗಿಷ್ಟು ಸಾಕು. ಇದೊಂದು ಇದೊಂದು ಮೆಸೇಜ್ ಅಂತ ತಗೊಳ್ಳಿ. ಒಂದು ಯಾರೋ ಒಂದಿಬ್ರು ಬದಲಾವಣೆ ಆಗಿ ಅವ್ರ ಸೊಸೆಗೆ ಅಥವಾ ಅಳಿಯಂಗೆ, ಮೊಮ್ಮಕ್ಳಿಗೆ, ಮಗ ಮಗ ಕಳ್ಕೊಂಡಿರೋ ಸೊಸೆಗಾಗಿರ್ಬೋದು, ಅಥವಾ ಅಳಿಯ ಕಳ್ಕೊಂಡಿರೋ ಮಗ್ಳಿಗಾಗಿರ್ಬೋದು, ದಯವಿಟ್ಟು ಯಾರೂ ಅನ್ಯಾಯ ಮಾಡಕ್ ಹೋಗ್ಬೇಡಿ. ನಿಮ್ಮ ಕೈಲಾದಷ್ಟು ಅವ್ರನ್ನ ಇದು ಮಾಡಿ ನೋಡ್ಕೊಳ್ಳಿ, ಅವರು ನಿಮ್ಮನ್ನ ನೋಡ್ಕೊಂತಾರೆ ಚೆನ್ನಾಗಿ, ಆಯ್ತಾ? So thank you. ಏನಾದ್ರು ತಪ್ಪು ಮಾತಾಡಿದ್ದೀನಿ ಅಂತ ಅಂದ್ಕೊಂಡ್ರೆ, ನಾನೇನು ತಪ್ಪು ಮಾತಾಡಿಲ್ಲ, ಕರೆಕ್ಟಾಗೇ ಮಾತಾಡಿದ್ದೀನಿ ನಾನು. ನಮಗೂ ಎಕ್ಸ್ಪೀರಿಯನ್ಸ್ಗಳು ಆಗಿದ್ದಾವೆ, ತುಂಬ ನೋಡಿದ್ದೀವಿ, ಕೇಳಿದ್ದೀವಿ. ಆ ಒಂದು ನಿದರ್ಶನದ ಮೇಲೆ ನಾನು ಕೂಡ ಮಾತಾಡಿದ್ದೀನಿ. ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಇನ್ನೂ ಸುಮಾರು ವಿಚಾರಗಳು ಇನ್ನೂ ಮುಂಬರಕ್ಕ ದಿನಗಳಲ್ಲಿ ತುಂಬಾನೇ ವಿಚಾರಗಳು ನಾನು ಕೂಡ ಶೇರ್ ಮಾಡ್ತೀನಿ, ಮಾಡಿದೆ ಅಂತೂ ಇರಲ್ಲ, ಮಾಡೇ ಮಾಡ್ತೀನಿ. Thank you, thank you so much.